ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ರಾತ್ರಿ 4 ಗಂಟೆ ಆಗ್ಯದ್ರಿ. ಅಂದ್ರೆ ಮುಂಜಾನೆ 4 ಗಂಟೆ ಆಗ್ಯದ್ರಿ. ನೋಡ್ತಿರ್ಬೋದು ರೀ ಕತ್ತಲೆಲ್ಲ ಹೆಂಗದಂತೆ ಹೊರಗೆ. 4 ಗಂಟೆ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಕಸದ ಹುಡುಗಿನಿ ಒಲಿ ಸರ್ಸ್ಕೊಂಡ ಮತ್ತು ರಂಗೋಲಿ ಅದೆಲ್ಲ ಹಾಕೀನಿ ರೀ. ಈಗ ಇಷ್ಟು ಜಲ್ದಿ ಹಾಕಿದ್ದೀನಪ್ಪ ಅಂತಂದ್ರೆ ಎಲ್ಲ ಸೀರೆ ಪ್ಯಾಕಿಂಗ್ಗಳು ಅವ ರೀ. ಇವತ್ತು ಭಾನುವಾರ ಸೀರೆ ಪ್ಯಾಕಿಂಗ್ಗಳು ಇವತ್ತು ಮಾಡಿಡ್ಬೇಕು. ಮತ್ತು ಸೀರೆ ಪ್ಯಾಕಿಂಗ್ ಅದು ಮಾಡಿಟ್ನಂತಂದ್ರೆ ಮತ್ತು ನಾಳೆಗೆ ಆರ್ಡ್ರ್ ಕೊಡ್ಲಾಕ ಬರ್ತದೆ, ಅಂದ್ರೆ ನಾಳೆಗೆ ಪೋಸ್ಟ್ ಮಾಡ್ಲಾಕ ಬರ್ತದೆ ರೀ. ಸೋಮವಾರ ಅಲ್ರಿ, ಇವತ್ತು ಬಂದಿರ್ತದೆ. ಅದ್ರಾಗ 2-3 ದಿನದಿಂದ ಪಾರ್ಸಲ್ಗಳು ಹಾಗೆ ಅವ ರೀ, ಅವು ಎಲ್ಲಷ್ಟು ಪ್ಯಾಕಿಂಗ್ ಮಾಡಬೇಕು. ಅದ್ರಾಗ ಇವತ್ತು ಏನು ವಿಶೇಷಪ್ಪ ಅಂತಂತಂದು ನಿಮಗೆಲ್ಲರಿಗೂ ಟೈಟಲ್ ನೋಡಿ ಗೊತ್ತಾಗ್ಯದ ರೀ. ಅದನ್ನು ಕೂಡ ರೆಡಿ ಮಾಡ್ಕೋಬೇಕ್ರಿ. ಇವತ್ತು ಬರ್ತಡೇ ರೀ ನಮ್ಮ ಸಮ್ಮುಂದ. ಸಮ್ಮುನ್ ಬರ್ತಡೇಕ cake ಅದೆಲ್ಲ ರೆಡಿ ಮಾಡ್ಕೋಬೇಕ್ರಿ. ನಾನು ಮನೆಯೊಳಗೆ cake ರೆಡಿ ಮಾಡ್ತೀನಿ ರೀ. ಅದ್ರ ರೆಸಿಪಿನೂ ಶೇರ್ ಮಾಡ್ಕೋತೀನಿ ರೀ. ಈಗ ಮೊದ್ಲ ರೊಟ್ಟಿ ಮಾಡಿ ತಗೋತೀನಿ ರೀ. ಅದ್ರ ಸಲಕ ರೊಟ್ಟಿ ಮಾಡೋ ಸಲಕ ಅಂತೇಳಿ ಜಲ್ದಿ ಎದ್ದೀನಿ ರೀ. ಈಗ ರೊಟ್ಟಿ ಮಾಡಿ ಆದ್ಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಬಾಂಡೆ ತೊಳೆ ಅವ ರೀ. ಮೊದ್ಲ ರೊಟ್ಟಿ ಮಾಡಿ ತಗೋತೀನಿ ರೀ. ಈಗ ಕಸ ಹೊಡ್ಕೊಂಡು ಒಲೆ ಸಾರಿಸ್ಕೊಂಡು ಎಲ್ಲ ಮಾಡ್ಕೊಂಡಿನಿ. ಈಗ ಮೊದ್ಲ ರೊಟ್ಟಿ ಮಾಡಿ ತಗೋತೀನಿ ರೀ. ರೊಟ್ಟಿ ಮಾಡಾದ್ಮೇಲೆ ಬೆಳಕತ್ತಲ್ರಿ, ಅವಾಗ ಹೊರಗೆ ಒಯ್ದ ಬಾಂಡೆ ಉಡ್ತೀನಿ ರೀ. ನಮ್ಮ ಸಮ್ಮು ಸಮೃದ್ಧಿ ಎಲ್ಲರೂ ಮಲ್ಕೊಂಡಾರ್ರಿ. ಈಗ ನೋಡ್ರಿ ಎಲ್ಲ ಒಲಿ ಸಾರಿಸಿ ಒಲಿ ಪೂಜೆ ಮಾಡಿ ರಂಗೋಲಿ ಅದೆಲ್ಲ ಹಾಕೀನಿ. ಈಗ ಒಲಿ ಸಜ್ಜು ಮಾಡ್ಕೊಂಡು ರೊಟ್ಟಿ ಹಂಚಿಡ್ತೀನಿ ರೀ. ಹೊರಗೆ ನೋಡ್ರಿ ಹೆಂಗೆ ಕಾಣಿಸಕತ್ತದ, ಎಷ್ಟು ಕತ್ತಲ್ರಿ. ಈಗ ನೋಡ್ರಿ ರೊಟ್ಟಿ ಮಾಡೋದಂತೂ ಆಯ್ತ್ರಿ. ಈಗ ರೊಟ್ಟಿ ಮಾಡೋದಂತೂ ಆಗ್ಯದ್ರಿ. ಈಗ ನೋಡ್ರಿ ರೊಟ್ಟಿ ಮಾಡೋದಂತೂ ಆಯ್ತ್ರಿ. ಈಗ ರೊಟ್ಟಿ ಮಾಡೋದಂತೂ ಖಲಾಸ್ ಆಗ್ಯದ ನೋಡ್ರಿ. ಈಗ ಆಯ್ತ್ರಿ, ರೊಟ್ಟಿ ಹಂಚತ್ತೀನಿ. ಈಗ ಇದೆಲ್ಲ ಹಿಟ್ಟು ಬಳಿಬೇಕು. ಈಗ ನೋಡ್ರಿ ಎಲ್ಲ ಕೆಲಸ ಐತ್ರಿ. ಈಗ ಅಂದ್ರೆ ರೊಟ್ಟಿ ಅಂತ ನಸಿಕ್ನಾಗೆ ಮಾಡೀನಲ್ರಿ. ಈಗ ಚಾ ಕುಡ್ದೇವ್ರಿ. ಚಾ ಕುಡ್ದಾಗ್ಯದ. ಪಲ್ಯ ಅಂತಂದ್ರೆ ಇನ್ನ ಏನು ಮಾಡ್ಬೇಕು ನೋಡ್ಬೇಕ್ರಿ. ಪಲ್ಯ ಮಾಡಿಲ್ಲಿನ. ಇವತ್ತು ನಮ್ಮ ಸಮ್ಮುಂದ ಬರ್ತಡೇ ರೀ. ಪೌಡ್ರ್ ಅದ ನೋಡಪ್ಪಿನ ಬರ್ತಡೇ ಅದ ರೀ. ಅದಕ್ಕೆ ಬರ್ತಡೇ ಸ್ಪೆಷಲ್ cake ಮಾಡ್ತೀನಿ ರೀ. ನಮ್ಮ ಸಮ್ಮುಂದ ಸೂಪರ್ ಆಗಿರುವಂಥ cake ರೀ. ಕೇಕಿಗೆ ಐಸ್ನು ನಾನೇ ಮಾಡಿ, ಅಂದ್ರೆ cake ಕ್ರೀಮ ಎಲ್ಲ ನಾನೇ ಮಾಡ್ತೀನಿ ರೀ. ಮಾಡಿ ಯಾವ ರೀತಿ ಬರ್ತದೆ ಅಂತೇಳಿ ನೋಡಿ ಕಮೆಂಟ್ ಮಾಡಿರಿ. ನಮ್ಮ ಸಮ್ಮಗೆ ಎಲ್ಲರೂ ವಿಶ್ ಮಾಡಿರಿ. ಇಲ್ಲಪ್ಪು, ಇವತ್ತು ನಿನ್ನ ಬರ್ತಡೇ ಅಲ್ಲ, ನಮ್ಮ ಸಮ್ಮುಗಿಂದ 4ನೇ ವರ್ಷದ ಬರ್ತಡೇ ರೀ. ವಿಶ್ ಮಾಡ್ರಿ ಎಲ್ಲರೂ ಫ್ರೆಂಡ್ಸ್. ಇವತ್ತು ಯಾರ್ಯಾರ್ದೆಲ್ಲ ಹುಟ್ಟಿದ ಹಬ್ಬದಲ್ರಿ, ಎಲ್ಲರಿಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳ್ರಿ. ವೃದ್ಧಿ ಅಂತೂ ಮಕ್ಕೊಂಡು ನೋಡ್ರಿ, ಸಣ್ಣದಲ್ರಿ, ಅದಕ್ಕೆ ನೀರು ಹಾಕ್ಬಿಟ್ಟಿನಿ, ಮಕ್ಕೊಂಡೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಒಂದು ಸ್ವಲ್ಪ ಸಾಬುದಾನಿ ಪಾಯಸ ಮಾಡಿದವ್ರು ಸಮ್ಮ ಕುಡ್ಸ್ಲಕ್ಕ ಅಂತೇಳಿ ಸಾಬುದಾನಿ ಪಾಯಸ ಕುಡಿದವ್ರಿಗೆ, ಯಾಕಂದ್ರೆ ಅದು ಇದು ತಿಂತಿರ್ತಾನೆ. ಮೊದ್ಲು ಒಂದು ಸ್ವಲ್ಪ ಸ್ವೀಟ್ ತಿನ್ನಿಸ್ತಾರೆ ಅಂತೇಳಿ ಸಾಬುದಾನಿ ಪಾಯಸ ಮಾಡಿ ಕುಡಿಸ್ದವ್ರಿ ಅವನಿಗೆ. ಕುಡ್ದ ಹೊರಗೆ ಆಟ ಆಡೋಕೆ ಹೋಗಿನ. ಈಗ ಒಂದು ಸ್ವಲ್ಪ ತೆಂಗಿಂದ ಚಟ್ನಿ ಕೊಡ್ತೀನಿ ರೀ. ಪಲ್ಯ ಏನೂ ಮಾಡಂಗಿಲ್ಲ, ತೆಂಗಿನ ಖಾರ ಕೊಟ್ಟು ಬಿಡ್ತಾರೆ. ಬಿಸಿ ರೊಟ್ಟಿ ಮಾಡಿದೆವು ನೋಡ್ರಿ. ಒಂದಿಟ ಮಸಾಲ ರೈಸ್ ಮಾಡೀನಿ ರೀ. ಮತ್ತೊಂದು ಸ್ವಲ್ಪ ತೆಂಗಿಂದ ಚಟ್ನಿ ಕೊಟ್ಟೀನಿ ರೀ. ಈಗ ಸ್ವಲ್ಪ ಕೊಟ್ಟೀನಿ ರೀ. ಈಗ ನೋಡ್ರಿ ಒಂದು ಬೊಗಣಿ ತೊಗೊಂಡಿನಿ ರೀ. ಇದಕ್ಕೆ ನಾನೀಗ ಸಕ್ಕರೆ ಹಾಕೋತೀನಿ ರೀ ಮೊದಲ. ನೋಡ್ರಿ ಇಲ್ಲೇ ಸಕ್ಕರೆ ಹಾಕೊಲತ್ತೀನಿ ರೀ. ಒಂದು ಕಪ್ಪಿನ ಅಳತಿಲಿ ಅಂತ ಒಂದು ಕಪ್ಪ ಸಕ್ಕರೆ ಹಾಕೊಂಡಿ ನೋಡ್ರಿ. ಮಿಕ್ಸಿ ಇದ್ರೆ ನೀವು ಮಿಕ್ಸಿಗೆ ಹಾಕಿ ಪೌಡ್ರ್ ಹಾಕೋಬೋದ್ರಿ. ನಾನಿಲ್ಲಿ ಹಾಗೆ ತೊಗೊಂಡೀನಿ ರೀ. ಈಗ ನೋಡ್ರಿ ಇದಕ್ಕೆ ಸಕ್ಕರೆ ಹಾಕೊಂಡಿನಲ್ರಿ. ಇದೇ ಕಪ್ಪಿಲಿಂತ ನಾನು ಇಲ್ಲಿಗ ಮೊದ್ಲಿಗ ಒಂದು ಕಪ್ಪ ಹಾಲನ್ನ ಹಾಕೊಲತ್ತೀನಿ ರೀ.
ಆಲ್ರಿ.
ಈ ಸಕ್ಕರೆನ ಕರ್ಗಿಸ್ಕೋಬೇಕ್ರಿ.
ಈ ಸಕ್ಕರೆ ಕಾವಸರಿ ಕ್ಯಾಕ್ ಬರಕ್ರಿ.
ಈಗ ಇದು ಹ್ಯಾಂಡ್ ವಿಸ್ಕರ್ಲಿಂತ ನಾನು ಈ ಸಕ್ರಿನ ಫುಲ್ ಕರಗೋ ತನಕನೂ ಮಿಕ್ಸ್ ಮಾಡ್ಕೊತೀನಿ ರೀ.
ಉಪ್ಪ ಉಪ್ಪಿನಂತ ತಂದ.
ನೋಡ್ತಿರ್ಬೋದು ರೀ, ಸಕ್ಕರೆ ಎಲ್ಲ ಕರಗಬೇಕು ರೀ ಹಾಲಿನೊಳಗನ. ಹಾಲ ತಣ್ಣನು ತೊಗೊಂಡ್ರು ಭೀ ನಡೀತ್ರಿ, ಬಿಸಿ ತೊಗೊಂಡ್ರು ಭೀ ನಡೀತದೆ ರೀ. ಸ್ವಲ್ಪ ರೂಮ್ ಟೆಂಪ್ರೇಚರ್ ಅಂತಂದ್ರೆ ಆ ರೀತಿ ಇದ್ರೆ ತೊಗೊಂಡ್ರೆ ಭಾಳ ಚಲೋ ರೀ. ಇವತ್ತು ಹ್ಯಾಂಡ್ ವಿಸ್ಕರ್ಲಿಂದ cake ಮಾಡೋದು, ಅದು ಭೀ ಕಡಾಯಿ ಒಳಗೆ, ಅವನ್ ಇಲ್ಲ, ಮೈಕ್ರೋವೇವ್ ಇಲ್ಲ, ಏನು ಇರ್ಲಾರ್ದ ಸಿಂಪಲ್ ಆಗಿ ಕಡಾಯಿ ಒಳಗೆ cake ಮಾಡೋದನ್ನ ತೋರಿಸ್ತೀನಿ. ಈಗ ನೋಡ್ರಿ, ಇದು ಮಿಕ್ಸ್ ಮಾಡ್ಕೊಳ್ಳೋದ ಆಯ್ತು ರೀ. ಈಗ ಇದಕ್ಕೆ ಏನೇನು ಹಾಕೋದಂತ ನೋಡಮ್ರಿ. ಒಂದು 2-3 ಚಮಚ ಆಗೋಷ್ಟ ಅಡುಗೆ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ, ಕಾಣಿಸ್ತಿರ್ಬೋದು ರೀ. ಒಂದು 2-3 ಚಮಚ ಅಡುಗೆ ಎಣ್ಣೆನ ಹಾಕೊಂಡಿನಿ ರೀ. ಇದು ಸಕ್ರೆ ಜೊತೆ ಹಾಲಿನ ಜೊತೆ ಹೊಂದ್ಕೊಳ್ಳುವಂಗ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಈಗ ನೋಡ್ರಿ, ಇದು ಮಿಕ್ಸ್ ಮಾಡೋದಾಯ್ತು ರೀ, ಎಣ್ಣೆ ಎಲ್ಲ ಮಿಕ್ಸ್ ಆಗ್ಯದ. ಈಗ ಇದಕ್ಕೆ ನಾನು ಹಿಟ್ಟು ಹಾಕೊಳ್ಳೋದ್ರಿ, ಮೈದಾ ಹಿಟ್ಟ.
ಹಿಟ್ಟು ಹಾಕೋರಿ ಮಿಂದ ಇಟ್ರಿ.
ಇದು ಹಾಲು ಹಾಕೊಂಡು ಕಪ್ಪಿಲಿಂತನ ಹಾಕ್ಲತ್ತೀನಿ ರೀ ನಾನೀಗ. ಹಾಲನ್ನ ಸ್ವಲ್ಪ ಜಾಂದ್ರಿ,
ಹಾಲು
ಅದೇ ಕಪ್ಪಿಲಿಂತ ಇಲ್ಲಿ 1 ಕಪ್ಪು.
ಹಾಲನ್ನ ಸ್ವಲ್ಪ ಚಾನಲ್
ಟೋಟಲ್ ನಾನಿಲ್ಲಿ 2 ಕಪ್ ಹಿಟ್ಟು ಹಾಕೋತೀನಿ ರೀ. ಈಗ
ಹಾಲನ್ನ ಸ್ವಲ್ಪ ಚಾನಲ್.
2 ಕಪ್ ಹಿಟ್ಟು ಹಾಕೊಂಡೇನಿ ರೀ, 1 ಕಪ್ಪ ಸಕ್ರೆ ಹಾಕೊಂಡೇನಿ ರೀ.
ಬೈ
ಸಕ್ರೆ ನೀವು ಸ್ವಲ್ಪ ಸ್ವೀಟ್ ಬೇಕಂತ ಅನ್ಸೋರ ಇನ್ನೊಂದು ಸ್ವಲ್ಪ ಸಕ್ರಿನ ಹಾಕೋಬೋದು ರೀ.
ಬೈ
ನಾನಿಲ್ಲಿ 2 ಕಪ್ ಹಿಟ್ಟನ್ನು ಹಾಕೊಂಡೇನಿ ರೀ. ಈಗ ಯಾವುದೇ ರೀತಿ ಗಂಟು ಇರ್ಲಾರ್ದಂಗೆ ಇದು ಹಿಟ್ಟ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ.
ಕಾಲ್ರಿ.
ಗಂಟು ಮಾತ್ರ ಒಂದು ಗಂಟು ಆಗ್ಬಾರ್ದು ರೀ ಹಿಟ್ಟಿನಾಗ. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ, ಒಂದೇ ಇದು ಹದದೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ನಾನೊಂದು ಗ್ಯಾಸಿನ ಮ್ಯಾಗ ಕುಕ್ಕರ್ ಇಟ್ಟು ಇದು ಇಡ್ಲಿ ಸಾಸೆ ಇಟ್ಟಿನಿ ರೀ.
ಮಮ್ಮಿ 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 ಅದಕ್ಕಣ.
ಅದ್ರೊಳಗೆ ಉಪ್ಪನ್ನ ಹಾಕಿದೀನಿ ರೀ. ಉಪ್ಪು ಹಾಕಿ ಇದ್ರಾಗ ನೋಡ್ರಿ ಸ್ಟ್ಯಾಂಡ್ ಇಡ್ಲಕತ್ತೀನಿ ರೀ ನಾನು. ಸ್ಟ್ಯಾಂಡ್ ಇಟ್ಟ ಮ್ಯಾಲ ಮುಚ್ಚಿ ಒಂದು 10 ನಿಮಿಷ ಇದಕ್ಕೆ ಫ್ರೀ ಹೀಟ್ ಆಗಕ್ಕೆ ಬಿಡಮ್ರಿ, ಅಂದ್ರೆ ಬಿಸಿ ಆಗಕ್ಕೆ ಬಿಡಮ್ರಿ. ಇದಕ್ಕೆ ಗ್ಯಾಸ್ ಫ್ಲೇಮ್ ಸ್ವಲ್ಪ ಮೀಡಿಯಮ್ ಮಾಡೀನಿ ರೀ. ಈಗ ನೋಡ್ರಿ, ಇದು ಕಲಸಿದ ಹಿಟ್ಟನ್ನು ನೋಡ್ರಿ ಇಲ್ಲಿ ಇಟ್ಟಿದ್ದೀನಿ ರೀ. ಇದು ಮಿಕ್ಸ್ ಮಾಡ್ಕೊಂಡಿನಿ. ಈಗ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕೊಲತ್ತೀನಿ ರೀ ಇದಕ್ಕೆ. cake ಟಿನ್ಕ, ರೌಂಡ್ cake ಟಿನ್ ರೀ. ರೌಂಡ್ನಾಗ ಡಿಸೈನ್ ಮಾಡಾಕ ಮಸ್ತ್ನಾಗ ಬರ್ತಾರೆ. ಅದ್ರ ಸಲಕ ಡಿಸೈನ್ ಮಾಡ್ಲತ್ತೀನಲ್ರಿ cake, ಅದಕ್ಕೆ ರೌಂಡ್ cake ಟಿನ್ ತೊಗೊಂಡಿನಿ ರೀ. ಇದಕ್ಕೆ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಎಣ್ಣೆನ ಸವರ್ಲಕತ್ತೀನಿ ರೀ cake ಟಿನ್ಕೆಲ್ಲ.
ಅದಕ್ಕೆ ಅಮ್ಮ
ಎಲ್ಲ ಕಡೆಗೆ ಎಣ್ಣೆ ಸವರ್ಕೊಂಡು
ಅಮ್ಮು
ನೋಡ್ರಿ. ಈಗ ಎಣ್ಣೆ ಸವರಿನ್ರಿ. ಇದಕ್ಕೆ ಏನದಲ್ರಿ, ಸ್ವಲ್ಪ ಮೈದಾ ಹಿಟ್ಟಿನ ನೋಡ್ರಿ, ಈ ರೀತಿ ಕೋಟಿಂಗ್ ಮಾಡ್ಕೊಳಮ್ರಿ. ನೀವು ಇದು ಇತ್ತಂದ್ರೆ ಮಾಡ್ಕೋಬೋದ್ರಿ, ಏನಂತಾರೆ ಬಟರ್ ಪೇಪರ್ ಇದ್ರೆ ಚಲೋ ಅದು ಹಾಕೋಬೋದು. ಬಟರ್ ಪೇಪರ್ ಇಲ್ಲಾರ್ದವ್ರ ಈ ರೀತಿ ಮೈದಾ ಹಿಟ್ಟಿನಿಂದ ಕೋಟಿಂಗ್ನ ಮಾಡ್ಕೊಂಬಿಡ್ಬೋದ್ರಿ.
ಬಟ್ಟೆ ಪೇಪರ್ అది బట్టల పేపರ್ అంటారేలా?
ಎಲ್ಲ ಕಡೆಗೂ ನೋಡ್ರಿ ಹಿಂಗೆ ಮಾಡ್ಕೊಂಬಿಡಮ್ರಿ.
బట్టల పేపರ್, బట్టల పేపర్.
cake ಟೇನ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಎಕ್ಸ್ಟ್ರಾ ಹಿಟ್ಟು ಏನದಲ್ರಿ ತಗೊಂಡ್ಬಿಡಮ್. ಈಗ ನೋಡ್ರಿ, ಇದು cake ಟೇನಂತೂ ಸೂಪರಾಗಿ ರೆಡಿ ಆಗ್ಯದ ನೋಡ್ರಿ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡು ಈಗ ಇದಕ್ಕೆ ಒಂದೊಂದಾಗಿ ಏನೇನು ಹಾಕೊಳ್ಳೋದಂತ ನೋಡಮ್ರಿ.
ಅಮ್ಮನ ಗುರಿ ಬಂದವೇನು ಬೋಲಿ.
ಈಗ ನೋಡ್ರಿ, ಒಂದು ಅರ್ಧ ಚಿಟಿಗೆ ಆಗುವಷ್ಟು ಅಡ್ಗೆ ಸೋಡಾ ಹಾಕೊಂಡು ನೋಡ್ರಿ, ನೋಡ್ತಿರ್ಬೋದ್ರಿ ನೀವು. ಒಂದು ಅರ್ಧ ಚಿಟಿಗೆ ಹಾಕೊಂಡಿನ್ರಿ ಅಡ್ಗೆ ಸೋಡಾ. ಮತ್ತು ಇಲ್ಲೇ ಬೇಕಿಂಗ್ ಪೌಡ್ರ್ ಅಂತಂದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೊಳತ್ತೀನಿ ರೀ. ಬೇಕಿಂಗ್ ಪೌಡ್ರ ಮೇನ್ ರೀ. ಈ ಬೇಕಿಂಗ್ ಪೌಡ್ರ್ ಏಟ್ ಹಾಕೋದ್ರಲ್ರಿ, ಅದ್ರದ್ದು ಅರ್ಧ ಭಾಗ ಬೇಕಿಂಗ್ ಸೋಡಾ ಹಾಕೋಬೇಕ್ರಿ. ಬೇಕಿಂಗ್ ಪೌಡ್ರ್ ಹಾಕೊಂಡಿನ್ರಿ. ಇದ ಬೇಕ್ ಮಾಡ್ತದ್ರಿ cake, ಬೇಕಿಂಗ್ ಪೌಡ್ರ್ ಹಾಕೋಬೇಕ್ರಿ. ಏ ಸಮ್ಮ ಬಾಕಲ್ತೀರಿ ಅಪ್ಪು. ಮತ್ತು ಒಂದು ಚಿಟ್ಗಿ ಅಷ್ಟ ಉಪ್ಪು. ಇದು ಎದಕ್ಕಂತಂದ್ರೆ ರುಚಿನ ಬ್ಯಾಲೆನ್ಸ್ ಮಾಡ್ಲಕ್ರಿ. ಉಪ್ಪ ಕಂಪಲ್ಸರಿಯಾಗಿ ಒಂದು ಚಿಟ್ಗಿ ಹಾಕೋಬೇಕ್ರಿ. ಒಂದು 2-3 ಹನಿ ಆಗುವಷ್ಟ ಇದು ನೋಡ್ರಿ ನಿಂಬಿಕಾಯಿ ರಸ ರೀ. ನೀವು ನಿಂಬಿಕಾಯಿ ರಸ ಇರ್ಲಿಕ್ಕಂತಂದ್ರೆ ಅದೇನಂತಾರ್ರಿ, ಅದು ಇದು ಹಾಕ್ತಾರಲ್ರಿ, ಕೇಕಿಗೆಲ್ಲ ಹಾಕ್ತಾರಲ್ರಿ ಅದು, ಅದನ್ನು ಹಾಕೋಬೋದ್ರಿ. ವೆನೆಗರ್ ಅಂತ ಹೇಳಿ ಬರ್ತದ್ರಿ ಅದು, ಅದನ್ನು ಬೇಕಾದ್ರೂ ಹಾಕೋಬೋದ್ರಿ. ಈಗ ನಾನು ಇದನ್ನ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ ಒಂದೇ ಹದ್ದೊಳಗೆ ಮಾಡ್ಬೇಕ್ರಿ. ಹಿಟ್ಟು ಪೂರ್ತಿಗ ಉಬ್ಬಿ ಬರ್ತದೆ ರೀ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ರ. ನೋಡ್ರಿ, ಈ ರೀತಿನ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಅಲ್ಲಿ ಕಾಣಕತ್ರಿ ನೋಡಿ ಚಂದ. ನೋಡ್ರಿ, ಈ ರೀತಿ ಕಟ್ಟ ಫೋಲ್ಡ ಕಟ್ಟ ಫೋಲ್ಡ ಮಾಡ್ಕೊಂಬಿಡಮ್ರಿ. ಈಗ ನೋಡ್ರಿ, ಹಿಟ್ಟು ರೆಡಿ ಆಗ್ಯದ್ರಿ. ಈಗ cake ಟೇನ್ ಭೀ ರೆಡಿ ಅದಲ್ರಿ, ಅದಕ್ಕೆ ಹಾಕೊಂಬಿಡಮ್ರಿ. ಹಿಟ್ಟು ನೋಡ್ರಿ, ಈ ರೀತಿ ಲೇಯರ್ ಲೇಯರ್ ಆಗಿ ಬೀಳಕತ್ತಲ್ರಿ. ಈ ರೀತಿ ಲೇಯರ್ ಲೇಯರ್ ಆಗಿ ಬಿದ್ದ ಮತ್ತು ಹಿಟ್ಟ ತಾನಾಗೆ ಈ ರೀತಿ ತೆಳ್ಳಗಾಗ್ಬೇಕ್ರಿ ಕೇಕಿನ ಹಿಟ್ಟೆಲ್ಲ.
ಉಂಡಿ ತೆಗಿ, ಉಂಡಿ ತೆಗಿ. ಈಗ
ಈಗ ನೋಡ್ರಿ, cake ಟೆನ್ಕ ಹಿಟ್ಟನ್ನ ಹಾಕಿದ್ಮೇಲೆ ಈ ರೀತಿ ಒಂದು ಸ್ವಲ್ಪ ಟ್ಯಾಪ್ ಮಾಡ್ಬೇಕ್ರಿ. ಅಂದ್ರೆ ಈಗ ನೋಡ್ರಿ, ಗುಳಿಗಳು ಹೊಡಿಲತ್ತಾವಲ್ರಿ, ಈ ರೀತಿ ಏರ್ ಬಬಲ್ಸ್ಗಳು ಹೊಡಿಬೇಕ್ರಿ. ಅಂದ್ರೆ cake ಒಂದೇ ಸಮನೆ ಬರ್ತದ್ರಿ ನೋಡ್ರಿ. ಈಗ ನೋಡ್ರಿ, ಇದು ಬಿಸಿ ಆಗ್ಯದ್ರಿ. ಈಗ ಇದ್ರಾಗ cake ಟೇನ್ ಇಡಮ್ರಿ. ಸ್ವಲ್ಪ ಹುಷಾರಾಗಿ ಇಡ್ಬೇಕ್ರಿ ಇಡುವಾಗ. ಕರೆಕ್ಟಾಗಿ ಇಟ್ಟ ಈಗ ಮ್ಯಾಲ ಮುಚ್ಚಿ ಫುಲ್ ಮೀಡಿಯಂ ಫ್ಲೇಮ್ನಾಗ ಒಂದು 30 ನಿಮಿಷ ಇದನ್ನ ಕುದಿಲಾಕ್ ಬಿಡ್ಬೇಕ್ರಿ. ನೋಡ್ರಿ, 30 ನಿಮಿಷ ಬಿಟ್ಬಿಡಮ್ರಿ. ಈಗ ನೋಡ್ರಿ, cake ಕುದ್ಲಿಕತ್ರಿ. ಬಾಕಲ್ ಮುಚ್ಚಿಟ್ರಿ, ಯಾಕಂದ್ರೆ ಗ್ಯಾಸ್ ಫ್ಲೇಮ್ ಮೀಡಿಯಂ ಇರ್ತದಲ್ರಿ, ಹಂಗಾಗಿ ಗಾಳಿಗೆ ಉರಿ ಆರ್ ಬಿಡ್ತದ್ರಿ ಅದು. ಅದಕ್ಕೆ ಮುಚ್ಚಿಬಿಟ್ಟೇನ್ರಿ. Cake ಕುದಿಲ್ರಿ. ಈಗ ಒಂದ ಚಾಕು ತೊಗೊಂಡೇನ್ರಿ. ಚಾಕು ಚುಚ್ಚಿ ನೋಡಮ್ರಿ. ಚಾಕುಕ ಹಿಟ್ಟ ಅಂಟ್ಕೊಂಡಿಲ್ಲ ಅಂತಂದ್ರ cake ರೆಡಿ ಆದಂಗ್ರಿ. ನೋಡ್ರಿ, ಎಲ್ಲಿ ಒಂದೇ ಒಂದು ಸ್ವಲ್ಪ ಸ್ವಲ್ಪನೂ ಹಿಟ್ಟ ಅಂಟ್ಕೊಂಡಿಲ್ರಿ ಚಾಕುಕ. ಇನ್ನೊಂದು ಕಡೆಗೂ ಚುಚ್ಚಿ ತೋರಿಸ್ತೀನಿ ರೀ ಇವಾಗ ನಾನು. ನೋಡ್ರಿ, ಎಷ್ಟು ನೀಟಾಗಿ ಬಂದಲ್ರಿ ಚಾಕು. ಈ ರೀತಿ ಆದ್ರೆ cake ರೆಡಿ ಆದಂಗ್ರಿ. ಈಗ ನೋಡ್ರಿ, ನಾವು ರೆಡಿ ಮಾಡಿದ cake ತಣ್ಣಗಾಗ್ಯದ್ರಿ. ಈಗ ಇದಕ್ಕೆ ಐಸಿಂಗ್ ಮಾಡಮ್ರಿ. ಇದನ್ನ ನೋಡ್ರಿ, ನಾನಿಲ್ಲಿ ಉಲ್ಟಾ ಹಾಕ್ತೀನಿ ರೀ. ಒಂದು ಸ್ವಲ್ಪ ಟ್ಯಾಪ್ ಮಾಡಿದ್ರೆ ಸಾಕ್ರಿ, ಕುಚ್ಚು ಬೀಳ್ತದ.
ಕಟ್ ಮಾಡು. cake ಅಂತೂ ಮಸ್ತ್ನಾಗಿ ಬೇಕಾಗ್ಯದ ನೋಡ್ರಿ, ನೋಡ್ತಿರ್ಬೋದು ಎಲ್ಲ ಸೈಡ್ನು. ಈಗ ಇದಕ್ಕೆ ಐಸಿಂಗ್ ಮಾಡಮ್ರಿ. ಒಂದು ಸ್ವಲ್ಪ ಶುಗರ್ ಸಿರಪ್ ನೀರು ಹಾಕ್ತೀನಿ ರೀ ಇದಕ್ಕೆ. cake ಐಸಿಂಗ್ ಮಾಡ್ಲಕ್ಕ ಸ್ವಲ್ಪ ಸ್ವಲ್ಪ ಶುಗರ್ ಸಿರಪ್ ನೀರು ಹಾಕ್ಲತ್ತೀನಿ ನೋಡ್ರಿ ನಾನು, ನೋಡ್ತಿರ್ಬೋದು ರೀ. ಅಂದ್ರೆ ಸಕ್ರೆ ರೀ, ಒಂದು ಸ್ವಲ್ಪ ನೀರಿನೊಳಗೆ ಕರಗಿಸಿ ಹಾಕೊಂಬಿಡ್ಬೇಕ್ರಿ. ಈಗ ಇದಕ್ಕೆ ಕ್ರೀಮ್ ರೀ, ಕ್ರೀಮ ಸ್ವಲ್ಪ ಲೈಟ್ ಫುಡ್ ಕಲರ್ ಹಾಕಿದ್ದ ಅದ ರೀ ಇದು. ಇದನ್ನು ನಾನು ಸುಮ್ಮನೆ ಈ ರೀತಿ ಹಾಕ್ಕೊಂಡು ಬಿಡ್ತೀನಿ ರೀ. ಇದನ್ನು ಪ್ಯಾಕ್ ಮಾಡೋದ್ರಿ ಕೇಕಿಗೆ.
ಮಮ್ಮಿ ಕ್ರೀಮ್ ತಿನ್ನಿ, ಮಮ್ಮಿ ಕ್ರೀಮ್ ತಿನ್ನಿ,
ಹಿಂಗೆ ಸರಿ ಸರಿ ಕೇಕಿನ ಸರಿ ಇದರ ಸುಮ್ಮ ಅದು ಕುಂದ್ರಪ್ಪನಿ ಅಲ್ಲಿ.
ಮಮ್ಮಿ ಕ್ರೀಮ್. ಮಮ್ಮಿ ಬಾರ ಕೇಕ, ಮಮ್ಮಿ ಕೇಕಿ ಬಾರ, ಮಮ್ಮಿ ಕೇಕಿ ಬಾರ,
ಈಗ ನೋಡ್ರಿ ಇದನ್ನು ಈ ರೀತಿ ಬೇಕು ಇಡು ನೀ ಅಲ್ಲಿ. ಈ ರೀತಿ ಕ್ರೀಮ್ ಎಲ್ಲ ಎಲ್ಲ ಸೈಡಿಗೆ ಫುಲ್ಲು cake ಪೂರ್ತಿ ಕವರ್ ಮಾಡಿಬಿಡ್ತೀನಿ ರೀ.
ಮಮ್ಮಿ ಕೇಕಿ, ಮಮ್ಮಿ ಕೇಕಿ ಜಾಸ್ತಿ.
ಬಂದು ಈಗ ನೋಡ್ರಿ ಫುಲ್ ಇದು ಮಾಡೀನಿ ರೀ, ಕವರ್ ಮಾಡೀನಿ cake ಎಲ್ಲ ನೋಡ್ತಿರ್ಬೋದು ರೀ. ಈ ರೀತಿ ಕವರ್ ಮಾಡೀನಿ. ಈಗ ಇದಕ್ಕೆ ನಾನು ಡಿಸೈನ್ ಮಾಡ್ತೀನಿ ರೀ. ನನಗೆ ಬರೋ ರೀತಿ ನಾನು ಡಿಸೈನಿಂಗ್ನ ಇಳಿಸ್ತೀನಿ ರೀ ಇದಕ್ಕೆ.
ಇವಾರಿನ ಬರ್ತಡೆ ಅದಾರಿ ಓದ್ತಾ
ಹೌದು ನೋಡ್ರಿ, ನಮ್ಮ ಸಮ್ಮನ್ ಬರ್ತಡೇ ಅದ ರೀ ಇವತ್ತು.
ಮುಂದಿನ ಬರ್ತದ ರೀ.
ಹೌದ್ರಿ.
ಸಮೃದ್ಧಿ ಫಸ್ಟ ಸಮೃದ್ಧಿನ ಆಗ್ಬಾಲೆ ನಂದೇ ಬೆಸ್ಟ, ನಂದೇ ಬಲ್ಲಾಗರಿ ಬರ್ತಡೆ.
ನನಗೆ ಬರೋ ಹಂಗೆ ಡಿಸೈನಿಂಗ್ನ ಮಾಡ್ಲತ್ತೀನಿ ನೋಡ್ರಿ.
ಮಮ್ಮಿ ನಾನು ನೀನು ಒತ್ತಿ.
ಸರಿ ನೋಡ್ರಿ, ನಮ್ಮ ಸಮ್ಮನ್ ಬರ್ತಡೇ ಸ್ಪೆಷಲ್ cake ನನ್ನ ಕೈಯಾರ ಡೆಕೋರೇಷನ್ ಮಾಡಿ ನಾನಾ ರೆಡಿ ಮಾಡಿ ನೋಡ್ರಿ. ಯಾವ ರೀತಿ ಬಂದಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ತಿರ್ಬೋದ್ರಿ, ನನಗಂತ್ರ ಚಂದ ಅನ್ಸಕತ್ರಿ. ಮತ್ತು ನಿಮಗೆ ಹೆಂಗೆ ಅನ್ಸ್ಲತ್ತ ಅಂತೇಳಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮ್ಮ ಸಮೂಹ ವಿಶ್ ಮಾಡಿರಿ. cake ಕಟ್ಟಿಂಗ ಸಂಜೆ ಮುಂದೆ ಮಾಡ್ತೇವ್ರಿ, ಇದೇ cake ಕಟ್ಟಿಂಗ್ ಮಾಡ್ತೇವ್ರಿ.
ಈಗ ಬಾರೆ ಮಮ್ಮಿ, ಈಗ ಬಾ ದೊಕ್ಕ ಐಸಿನ, ಈಗ ಕಟ್ ಬಾರ ದೊಕ್ಕ ಐಸಿನ ಅದು.
ನಾನು ಡೆಕೋರೇಷನ್ ಮಾಡಿರೋಂಥ cake ನೋಡ್ರಿ ಎಷ್ಟು ಮಸ್ತ್ ಬಂದದ ನೋಡ್ರಿ. ನೋಡ್ರಿ ಸೂಪರಾಗಿ ನನ್ನ ಮಗನ ಬರ್ತಡೇ ಕೇಕ ನಾನು ನನ್ನ ಕೈಯಾರ ರೆಡಿ ಮಾಡಿ ನೋಡ್ರಿ. ನನಗಂತೂ ಭಾಳ ಖುಷಿ ಅನ್ಸಕತ್ರಿ, ಯಾಕಂದ್ರೆ ನನ್ನ ಮಗನ ಬರ್ತಡೇಕ ನಾನು cake ರೆಡಿ ಮಾಡಿರೋದ. ನನ್ನ ಮಗನಿಗೂ ಅಷ್ಟೇ ರೀ, ಅಷ್ಟೇ ಖುಷಿ ಆಗ್ಯದ ಅವನಿಗೆ ಭೀ. ಯಾಕಂದ್ರೆ ಅವ್ರ ಮಮ್ಮಿ ಕೈಲಿಂತ cake ರೆಡಿ ಮಾಡಿಸ್ಕೊಂಡಿದ್ದ ಅವನಿಗೂ ಒಂದು ಖುಷಿ ರೀ. ಭಾಳ ಖುಷಿ ಆಗನಾರ ನಮ್ಮ ಸಮೂಹ ಅಂತೂ. ಎಲ್ಲರೂ ನಮ್ಮ ಸಮೂಹ ವಿಶ್ ಮಾಡ್ರಿ ಫ್ರೆಂಡ್ಸ. ಈ cake ಕಟ್ಟಿಂಗ್ನ ನಾವು ಸಂಜೆ ಮುಂದೆ ಮಾಡ್ತೇವ್ರಿ.
ಮಮ್ಮಿ ಈಗ ಬಾರ.
ಅಂಗಡಿ ಇತ್ತು ಬಾ, ಉಳ ಇತ್ತು ಬಾ.
ಈಗ ನೋಡ್ರಿ ಫ್ರೆಂಡ್ಸ್, ಈಗ ಸೀರೆ ತೋರ್ಸಕತ್ತೀನಿ ರೀ ನಾನು.
ಮಮ್ಮಿ.
ಟ್ರೈಫೋನ್ ಇದ್ರ ಫೋನ್ ಕರೆಕ್ಟ್ ಹಾಕ್ತೀರಿ. ನಮ್ ಚೆನ್ನಾಗಿ ಹಿಡ್ದಾಳ್ರಿ, ಹೆಂಗ್ ಹಿಡ್ದಾಳ ಗೊತ್ತಿಲ್ಲ ವಿಡಿಯೋಕ.
ಮಮ್ಮಿ.
ಮತ್ ನಾನು ಸನಿಲಿ ತೋರಿಸ್ತೀನಿ ರೀ ಹೆಂಗ್ ಬಂದ ಅಂತೇಳಿ.
ಏ ಮಮ್ಮಿ.
ಬೆಂಟೆಕ್ಸ್ ಬಾರ್ಡರ್ನ್ಯಾಗ ರೀ, ಭಾಳ ಅಂದ್ರ ಭಾಳ ಕಡಿಮೆ ರೇಟ್ನೊಳಗ್ರಿ ನಾನ್ ಕೊಡೋ ಈ ರೇಟ್ನೊಳಗ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಸೀರೆ ಅಂತೂ ನಿಮಗೆ ಸಿಗ್ಲಕ್ ಚಾನ್ಸೇ ಇಲ್ರಿ ಫ್ರೆಂಡ್ಸ.
ಏ ಮಮ್ಮಿ.
ಭಾಳ ಅಂದ್ರ ಭಾಳ ಮಸ್ತ್ನೇ ಬಂದಾರಿ. ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದ್ರಿ.
ಏ ಮಮ್ಮಿ. ಏ ಮಮ್ಮಿ.
ಮತ್ತ ಭಾಳ ಅಂದ್ರ ಭಾಳ ಕಮ್ಮಿ ಪ್ರೈಸ್ ರೀ.
ಏ ಮಮ್ಮಿ.
ಮತ್ತ all over India free shipping ಇರ್ತದ್ರಿ.
ಏ mummy. ಏ ಮಮ್ಮಿ, ನಾ ನಾ ತಿಲ್ ನಾ ಕೊತ್ತಿ.
ಇಲ್ಲಿ ನೋಡ್ರಿ, ಬೆಂಟೆಕ್ಸ್ ಬಾರ್ಡ್ರ್ ಡಿಸೈನ್ ನೋಡ್ರಿ, ಬಾರ್ಡರ್ ಎಷ್ಟು ಮಸ್ತ್ ಬಂದ್ರಿ ಅದು.
ಏ ಮಮ್ಮಿ, ಬದ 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 ಆಗ್ಬಾರ ತಿಳ್ಕೊತಿ.
ಬೆಂಟೆಕ್ಸ್ ಬಾರ್ಡರ್ ಫುಲ್ ಗೋಲ್ಡನ್ ಜರಿ ಬಂದಾವ್ರಿ. ನೋಡ್ತಿರ್ಬೋದ್ರಿ, ಭಾಳ ಅಂದ್ರ ಭಾಳ ಮಸ್ತ್ ಅಂದ್ರ ಮಸ್ತ್ನೇ ಬಂದ್ರಿ. ಇದ ನೋಡ್ರಿ, ಇದ ಡಾರ್ಕ್ ಗ್ರೀನ್ ರೀ.
ಇದು
ಮತ್ತ ಅದ್ರಾಗ ಇದ್ ನೋಡ್ರಿ, ಇದಕ್ಕ ರಾಣಿ ಪಿಂಕ್ ಅಂತಾರೇನೋ ಏನಂತಾರೋ ನನಗಂತೂ ಗೊತ್ತಿಲ್ಲ, ನೀವ ಹೇಳ್ರಿ ಕಮೆಂಟ್ ಏನಂತಾರ ಅಂತೇಳಿ.
ದಾಗಿದ್ದೀವಿ. ನಾನೇ ನಾನೇ ಪಿಕ್ ಆಗ್ತದ.
ನೋಡ್ರಿ, ಸೂಪರ್ ಅಂತ ಸೂಪರ್ ರೀ ಡಿಸೈನ್. ಒಂದ್ರಕ್ಕಿಂತ ಒಂದ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ನಾಗವ್ರಿ, ನೋಡ್ತಿರ್ಬೋದ್ರಿ. ಇದು ನೋಡ್ರಿ ಗ್ರೀನ್ ರೀ. ಈಗ ಸ್ಕ್ರೀನ್ ಮೇಲೆ ನಂಬರ್ ಏನ್ ಕಾಣಿಸ್ಕತ್ತಲ್ರಿ, ಈ ನಂಬರ್ಕ ನಿಮ್ಗ ಯಾವ ಸೀರೆ ಇಷ್ಟ ಆಯ್ತು ನೋಡ್ರಿ, ಆ ಸೀರೆದ ಸ್ಕ್ರೀನ್ ಶಾಟ್ ತೆಗ್ದ ವಾಟ್ಸ್ಆಪ್ ಕಾಲ್ ಅಥವಾ ವಾಟ್ಸ್ಆಪ್ ಮೆಸೇಜ್ ಮಾಡ್ರಿ, ನಾವ ರಿಪ್ಲೈ ಮಾಡ್ತೇವ್ರಿ. ಇದ ನೋಡ್ರಿ ಡಾರ್ಕ್ ಬ್ಲೂ ರೀ. ಡಾರ್ಕ್ ಬ್ಲೂ ಅಂತೂ ನೋಡ್ರಿ ಎಷ್ಟು ಮಸ್ತ್ ಅಂದ್ರ ಮಸ್ತ್ನೇ ಬಂದ್ ನೋಡ್ರಿ. ಇದ ಬೆಂಟೆಕ್ಸ್ ಬಾರ್ಡರ್ನಾಗ ಡಾರ್ಕ್ ಬ್ಲೂ ಸೂಪರ್ ಕಾಂಬಿನೇಷನ್ ಬಂದಾವ್ರಿ ಇವ. ಮತ್ತ ಇದ ನಾವಂತೂ ಗುಲಾಬಿ ಅಂತೇವ್ರಿ, ನೀವೇನ್ ಅಂತೀರ ಅಂತ ಹೇಳಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸಮೂಹ ಆ ಕಡೆ ಬಾ, ತಳಗ್ ಬಾ, ತಳಗ್ ಬಾ, ತಳಗ್ ಬಾ, ನೀ ತಳಗ್ ಬಾ,
ನಿನ್ನ ಕಾಣಿಸಲಾಗಿ ನಿನಗ.
ನೀ ತಳಗ್ ಬಾ. ಇದು ನೋಡ್ರಿ, ಏನಂತಾರ್ರಿ,
ಮಮ್ಮಿ.
ರಾಯಲ್ ಬ್ಲೂ ನೋಡ್ರಿ. ಸಮ ಈ ಕಡೆ ಬಾ, ನೀ ಪಾಪ ಈ ಕಡೆ, ನೀ ತಳಗ್ ಬಾ, ತಳಗ್ ಬಾ ಸ್ವಲ್ಪ.
ನಾವು ಕೊಡ್ತೀನಿ.
ಈಗೇನ್ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಕತ್ತಲ್ರಿ, ಆ ನಂಬರ್ಕ ಬಡ ಬಡ ಅಂತ ಇದಕ್ಕ ಸೆರಗದ ಬಾರೋ ತಳಗ.
ಮಮ್ಮಿ.
ಸೆರಗದು ಯಾವ ರೀತಿ ಬಂದ ಅಂತ ಹೇಳಿ ಬಿಚ್ಚಿ ತೋರಿಸ್ತೀನಿ ನಾನೀಗ. ನೋಡ್ರಿ, ಇದ ಸೆರಗ್ರಿ, ಫುಲ್ ರಿಚ್ ಆಗಿ ಬಂದು ನೋಡ್ರಿ ಸೆರಗ ಅಂತಾರ್ರಿ ಅಂತ. ಈಗ ಇವೆಲ್ಲ ಕಲರ್ ನಾನು ಸನಿಲಿಂದ ತೋರಿಸ್ತೀನಿ ಯಾವ ರೀತಿ ಬಂದ ಅಂತ ಹೇಳಿ ನಿಮ್ಮೆಲ್ಲರೂ.
ಮಮ್ಮಿ.
ತೆಗಿ ರೀ. ಬೆಂಟೆಕ್ಸ್ ಬಾರ್ಡರ್ನಾಗ ಫುಲ್ ಕಲರ್ನಾಗ ಬಂದಾವ ನೋಡ್ರಿ ಈ ಸರ್ತಿ ಸ್ಟಾಕ್ ಅಂತರ. ನೋಡ್ತಿರ್ಬೋದ್ರಿ ಯಾವ ರೀತಿ ಕಲರ್ಸ್ಗಳವ ಅಂತ ಹೇಳಿ ಕೇಸಿಂದ್ರಿ. ಇವೆಲ್ಲ ಕಲರ್ಸ್ಗಳು ಏನವಲ್ರಿ, ನಿಮ್ಗೆ ಯಾವ ಕಲರ್ ಬೇಕು ನೋಡ್ರಿ ಅದ್ರ ಮೇಲೆ ಅಂದ್ರೆ ಸ್ಕ್ರೀನ್ ಶಾಟ್ ಹೊಡೆದು ಅದ್ರ ಮೇಲೆ ಮಾರ್ಕ್ ಮಾಡಿ ಕಳಿಸ್ರಿ, ನಮ್ಗೆ ಪ್ಯಾಕಿಂಗ್ ಮಾಡ್ಲಕ್ಕ ಈಸಿ ಆಗ್ತದ್ರಿ. ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ ರೀ. ಬಾರ್ಡ್ರ್ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಾವ ಅಂತ ಹೇಳ್ರಿ. ಫುಲ್ ನೋಡ್ರಿ ಈ ರೀತಿ ಗೋಲ್ಡನ್ ಜರಿ ಬಂದಾವ್ರಿ, ನೋಡ್ತಿರ್ಬೋದ್ರಿ ನೀವು. ಇಲ್ಲಿ ನೋಡ್ರಿ ಬಾರ್ಡ್ರ್ ಅಂತೂ ಡಿಸೈನ್ ಅಂತೂ ಮಸ್ತ್ ರೀ. ಬೆಂಟೆಕ್ಸ್ ಬಾರ್ಡ್ರ್ನ್ಯಾಗ ಸೂಪರಾಗಿ ಬಂದಾವ ನೋಡ್ರಿ ಹೊಸ ಡಿಸೈನ್ ಒಳಗೆ. ಇದ್ರ ಜೊತೆ ನಿಮ್ಗೆ ನೋಡ್ರಿ ವೈಟ್ ಬ್ಲೌಸ್ ಅವಲ್ರಿ, ಈ ವೈಟ್ ಬ್ಲೌಸ್ ಕಾಂಬಿನೇಷನ್ ಸೂಪರ್ ಆಗಿರ್ತದೆ ನೋಡ್ರಿ ಫ್ರೆಂಡ್ಸ್. ನೋಡ್ತಿರ್ಬೋದ್ರಿ ನೀವು. ನೋಡ್ರಿ ಇಲ್ಲೇ ರೀ. ಡಾರ್ಕ್ ಗ್ರೀನ್ ಅದ ಮತ್ತು ಇವೆಲ್ಲ ಕಲರ್ನು ಅವ ನೋಡ್ರಿ. ಇದ್ರೊಳಗೆ ಯಾವ ಕಲರ್ ಇಷ್ಟ ಆಯ್ತು ನೋಡ್ರಿ, ಈ ಎಲ್ಲ ಕಲರ್ನ್ಯಾಗ ಆ ಕಲರ್ ಸ್ಕ್ರೀನ್ ಶಾಟ್ ಹೊಡೆದ ಆ ಕಲರ್ ಮೇಲೆ ಮಾರ್ಕ್ ಮಾಡಿ ಕಳಿಸ್ರಿ ಫ್ರೆಂಡ್ಸ. ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ಕತ್ತಲ್ರಿ, ಅದೇ ನಂಬರ್ಗೆ ನೀವು ವಾಟ್ಸಪ್ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿರಿ, ನಾವು ರಿಪ್ಲೈ ಮಾಡ್ತೇವೆ ರೀ. ಇದ್ರ ಪ್ರೈಸ ನಾನು ಅಂದ್ರೆ ಇದು ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ತೀರಲ್ರಿ, ಅವಾಗ ಹೇಳ್ತೇವೆ ರೀ. ಯೂಟ್ಯೂಬಲ್ಲಿ ಪ್ರೈಸ್ನ ಹೇಳೋಂಗಿಲ್ಲ ರೀ. ಅದ್ರೊಳಗನ ವಾಟ್ಸಪ್ ಮೆಸೇಜ್ನೊಳಗೆ ಇದಕ್ಕೆ ರೇಟ್ ಎಷ್ಟು ಅಂತ ಹೇಳ್ತೇವೆ ರೀ. ಭಾಳ ಅಂದ್ರೆ ಭಾಳ ಕಮ್ಮಿ ರೇಟ್ ರೀ, ಎಲ್ಲರಿಗಿಂತನೂ ಕಮ್ಮಿ ರೇಟ್ ರೀ. ಈ ರೀತಿ ಇಷ್ಟೊಂದು ಮಸ್ತ್ನಾಗ ಬಂದಿರೋ ಡಿಸೈನ್ ಒಳಗೆ ಈ ರೀತಿ ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ ಎಲ್ಲೂ ಕೂಡ ನಿಮ್ಗೆ ನಾನು ಕೊಡುವಂಥ ಕಮ್ಮಿ ಪ್ರೈಸ್ಗೆ ಎಲ್ಲೂ ಕೂಡ ಸಿಗ್ಲಕ್ಕೆ ಸಾಧ್ಯನೇ ಇಲ್ರಿ ಫ್ರೆಂಡ್ಸ. ನೋಡ್ತಿರ್ಬೋದು ರೀ, ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ ಬಂದಾವ ಬಾರ್ಡ್ರ್ ಡಿಸೈನ್ ಅಂತೇಳಿ. ಅದು ಭೀ ಬೆಂಟೆಕ್ಸ್ ಬಾರ್ಡ್ರ್ ರೀ ನೋಡ್ರಿ.
ಬರೆದ್ದೀನಿ ನಾ ಸ್ವಲ್ಪ ಪೈಕ್. ಬರೇ.